ಹ್ಞೂ
ಆ ಗುರುವಿಗೆ ಕರಿಗಡುಬು ಊಟ ಮಾಡ್ಬೇಕಂತ ಆಸೆ ಆಗಿತ್ತು.
ಹ್ಞೂ
ಏ ನಾಳೆ ಶಿವನಪ್ಪನ ಮಗಂದು ಮಾಂತೇಶದು ಊಟದ ಮನೆ.
ಹ್ಞೂ
ಮಾಂತೇಶ್ ಏನು ನೌಕರಿ ಮಾಡ್ತಾನೆ, ತಿಂಗಳ ನಾ ಹತ್ತು ಹದಿನೈದು ಸಾವಿರ ರೂಪಾಯಿ ದುಡಿತಾನೆ, ಕರಿಗಡುಬು ಮಾಡಿಸ್ತಾನವ.
ಹ್ಞೂ ಹ್ಞೂ
ನುಗ್ಗೊಂಡು ಬಿಡೋಣ ಕರಿಗಡುಬು ಅಂದಂದು ಗುರು.
ಹಾಂ ಹಾಂ
ಯಾರಿಗೆ? ಶಿಷ್ಯಾಗ. ಉಂಡಾಕರೆ ನಡ್ರಿ ಅನ್ನಂತಿವ. ಅಲೇ ಹುಚ್ಚ, ಅವ್ಯಾಕೆ ಮಾಡೋದಲ್ಲೇ, ಕರಿಗಡುಬು ಮಾಡ್ತಾನೆ ನಡಿ ಹೋಗೋದು. ಮುಂಜಾನೆ ಎದ್ದು ಬರ್ರಿ ಗುರುಗಳು ಅಂತೀವ ಮಾಂತ ಕರೆಯಕ್ಕೆ ಹೋದ.
ಹ್ಞೂ
ಬ ಹೋದ್ರು, ಚಹಾ ನಾಷ್ಟ ಮಾಡಿದ್ರು.
ಹ್ಞೂ
ಮಧ್ಯಾಹ್ನ ಊಟ ಇಲ್ಲೇ, ಜಳಕ ಇಲ್ಲೇ ನೋಡ್ರಿ ಅಂತ ಯಾಕಂತ ಹೇಳಿದ್ರು. ಹ್ಞೂ.
ಹ್ಞೂ
ಏಯ್ ಮಾಂತಪ್ಪ ಕರಿಗಡುಬು ಮಾಡ್ತಾನೆ, ನುಗ್ಗೊಂಡು ಬಿಡೋಣ, ಉಂಡಾಕರೆ ನಡ್ರಿ ನಾನು. ಉಂಡಾಕರೆ ನಡಿ ಅಂತ ಕೂಡಲೇ ಏ ಹುಚ್ಚ, ಕರಿ
ಹಾಂ ಆರಾಮಪ್ಪ. ಹ್ಞೂ ಹ್ಞೂ
ಕರಿಗಡುಬು ಮಾಡಿಸ್ತಾನವ. ಹೊಳ್ಳಿ ಊಟಕ್ಕೆ ಕರೆಯಕ್ಕೆ ಬರುವ ಅವ ಏನು ಶಾವ್ಗೆ ಅನ್ನ ಸಾರು ಮಾಡಿದ್ದ.
ಹ್ಞೂ
ಮುಗೀತಲ್ಲ ಕರಿಗಡುಬು ಉಂಡಾಗ.
ಹ್ಞೂ
ಮತ್ತೆ ಚಂದಪ್ಪನ ಮನೆ ಕರೆದ್ರು ಮರುದಿವ್ಸ.
ಹ್ಞೂ
ಏ ಚಂದಪ್ಪ ಅವ ಎಲ್ಲರ್ಕಿಂತ ಕರಿಗಡುಬು ಮಾಡಿಸ್ತಾನಲ್ಲೇ ಅವ, ಉಂಡಾಕರೆ ನಡೀರಿ ಅಂದಂದು ಗುರುಗಳು.
ಹ್ಞೂ
ಏ ಹಂಗ್ಯಾಂಗ್ರಿ, ಚಂದಪ್ಪ ಮಾಡಿಸ್ತಾನೆ ಗ್ಯಾರಂಟಿ ಕರಿಗಡುಬು. ಯಾಕೆ ಯಾಕಂದ್ರೆ ಅವ್ರ ಮನೆಗೆ ಊಟಕ್ಕೆ ಹೋದ್ರಲ್ಲ.
ಹ್ಞೂ
ಅವ ಏನು ಮಾಡಿದ, ಚಪಾತಿ ಬೆಲ್ಲದ ಬೇಳೆ ಮಾಡಿಸಿದ್ದ.
ಹ್ಞೂ
ಇದರಂತೆ ಇಡೀ ಊರಾಗ ಮುಗೀತು, ಯಾರೂ ಕರಿಗಡುಬು ಮಾಡಲೇ ಇಲ್ಲ.
ಅಲ್ಲ ಇವನು ಹ್ಞೂ
ಅವ ಕರಿಗಡುಬು ಉಣ್ಬೇಕಂತ ಆಸೆ ಆಗೈತೆ, ಅವ್ರು ಕರಿಗಡುಬು ಮಾಡ್ತಾರೆ ಅಂತ ಗುರುಗಳು ಅಂತಾನೆ. ಅವ್ರು ಹೋಗೋತ್ತಿಗೆ ಅವ್ರು ಬೇರೆ ಏನಾರು ಮಾಡ್ರು. ಕಡೆಗೆ ಡಾಕ್ಟ್ರ್ ಪಾಳೆ ಬಂತಲ್ಲ.
ಹ್ಞೂ
ಏ ಡಾಕ್ಟ್ರ್ ಕರಿಗಡುಬು ಮಾಡಿಸ್ತಾರಲ್ಲೇ, ನಾ ಬೇಕಾದ್ರೆ ಪೆನ್ಷನ್ ಬರ್ತಾ ಕರಿಗಡುಬು ಮಾಡ್ತಾರೆ, ಉಂಡು ಬಿಡೋದು. ಉಂಡಾಕರೆ ನಡ್ರಿ ಅಂದ.
ಹ್ಞೂ
ಅದೇ ನಿಂದ ಒಂದು ಡಾಕ್ಟ್ರ್ ಮಾಡಿಸ್ತಾರಲೇ ಅಂದ. ನಡ್ರಿ ಹೋಗೋಣ. ಚಹಾ ಕರಿಯಕ್ಕೆ ಹೋದ್ರೆ ಬಂದ್ರು. ಮುಂಜಾನೆ ಕಂಬಳಿ ಹಾಕಿದ್ರು, ಕುಂತರು ಎಲ್ಲ.
ಹ್ಞೂ
ನಮ್ಮ ಮನ್ಯಾಗ ಎಲ್ಲ ಒಂದು ನಾಲ್ಕು ಮಂದಿ ಹಿಂದೆ ಬೈದಾರೆ ಗುರುಗಳು ಹಿಂದೆ. ಎಲ್ಲರಿಗೂ ನಾಷ್ಟ ಕೊಟ್ರೆ.
ಹ್ಞೂ
ಮಧ್ಯಾಹ್ನಕ್ಕೆ ಹನ್ನೆರಡುವರೆ ಒಂದಕ್ಕೆ ಕರೆಯಕ್ಕೆ ಬರ್ತೇನೆ ರೀ, ನಮ್ಮ ಮನೆಗೆ ಬೆನ್ನ ಇವತ್ತು ಅಂತ ಯಾಕಟ್ಟು ಹೇಳಿದಾರೆ. ಹ್ಞೂನಪ್ಪ. ಈಟನ್ನೋ ಬದಲಿ ಅಂದು ಅಂದು ನಿಮ್ಮ ಚಿಗವ್ವನ ಕೊಂಡ್ರು, ಏ ಶಾಂತ ಬಾ ಇಲ್ಲಿ ಅಂದ. ಯಾಕಂದ, ಈಗ ನಿಮ್ಮ ಶೇರು ಪಾರು ಹಾಕಿ ಬ್ಯಾಳಿಗೆ ಒಂದು ಎರಡು ಮೂರು ನಾಲ್ಕು ಶೇರು ಹಾಕು, ಯಾಕಂದ್ರೆ ಮಂದಿ ಹಿಂದೆ ಯಾರು ನಾಲ್ಕು ಎಂಟು ಮಂದಿ ಬರೋರು, ಕರಿಗಡುಬು ಮಾಡಿಬಿಡೋದು. ಗುರು ಶಿಷ್ಯ ಏನು ಮಾಡಿ ಗೊತ್ತೇನು, ಹೊಂಟ್ರು ನಾಷ್ಟ ಮಾಡಿ ಹೊಂಟ್ರು. ಲೇ ಗುರುಗಳು ಇವತ್ತು ಡಾಕ್ಟ್ರ್ ಮನೆ ಗುರುಗಳು ಇದು ಕರಿಗಡುಬು ಮಾಡ್ತಾರೆ, ನುಗ್ಗೊಂಡು ಬಿಡೋದು, ಉಂಡಾಕರೆ ನಡ್ರಿ. ಇವು ಸೊಳ್ಳೆ ಮಗನ ನಾನು ಕರಿಗಡುಬು ಮಾಡು ಅಂತ ಹೇಳ ನಾವು ಡಾಕ್ಟ್ರ್.
ಹಾಂ
ಉಂಡಾ ಕರೆ ಅಂತೇಳಿ ಅಂತಂದೇ ಉಂಡಾ ಕರೆ ನಡ್ರಿ. ಹತ್ತು ಅವನ ಹತ್ತಿ ಹೋಗಿ ಗುಡಿಯಾಗ ಕುಂತಾರ ಗುರುಗಳು.
ಹ್ಞೂ ರೀ.
ಇವ್ರು ಹಣ ಹೂರಣ ಹಾಕಿ ಬ್ಯಾಳಿಗೆ ಹಾಕಿ ಹೂರಣ ಹಾಕಿ ಕರಿಗಡೆ ಕರಿಯಾಕತ್ತಾರಲ್ಲ, ಅತ್ತ ನಾತ್ ಅತ್ತಾಗ ಹೋದ ಗಾಳಿ ಗುಡಿಗೆ.
ಹ್ಞೂ. ಹಾಂ.
ಮತ್ತೆ ಲೇ ಕರಿಬೇಳಿಗೆ ನಾತ್ ಬರ್ತ ನೋಡು, ಕರಿಗಡೆ ನುಗ್ಗು ತಿಂದ್ಬಿಡೋಣ. ಉಂಡಾ ಕರೆ ನಡ್ರಿ.
ಹಾಂ.
ರೀ ಸ್ವಲ್ಪ ನಾತ್ ಕರ್ದು ಕ ನಾತ್ ಬರಾಕತ್ತೈತೆ, ಇನ್ನೇನು ಉಂಡಾ ಕರೆ ನಡ್ರಿ. ಆತ ಬಾರ ಒಂದಾತ. ಹೋದ ಡಾಕ್ಟ್ರು, ಬರ್ರಿ ಗುರುಗಳ ಜಳಕ ಮಾಡಿಬಿಟ್ಟೈತೆ, ಹಾಂ ಬಂದು ನಡ್ರಿ ಅಂತ. ಇವ್ರು ಬಂದ್ರೆ ಕರೆದು ಪೂಜೆ ಗಂಟು ತೊಗೊಂಡ ಶಿಷ್ಯ ಎಳೆ ಪೂಜೆ ತಾಪಡ್ ತೊಗೊಂಡು ಮುಗಿಸ್ತಾನೆ, ನುಗ್ಗುಂಡು ಬಿಡೋಣ ಕರೆಗಡ್ವ ಉಂಡಾ ಕರೆ ನಡ್ರಿ.
ಹಾಂ.
ಅಯ್ಯೋ ಬಾರ ಅಲ್ಲೇ ಪೂಜೆ ಕೊಂಟೀವಿ, ಉಂಡಾ ಕರೆ ಅಂತಲ್ಲಿ ಉಂಡಾ ಕರೆ ನಡ್ರಿ. ಬಂದರು ಜಳಕ ಮಾಡಿ ಬಚ್ಚಲ್ಕ ನೀರ ಸ್ನಾನ ಮಾಡಿಸ್ಬೇಕಲ್ಲ ಗುರುಗಳನ್ನ.
ಹ್ಞೂ.
ಸ್ನಾನ ಮಾಡಿಸಿ ದೋತ್ರ ಉಟ್ಕೊತೀರೋಡ ನುಗ್ಗು ತಿಂದ್ಬಿಡಲ್ಲಿ ಕರಿ ಅದ ಉಂಡಾ ಕರೆ.
ಹಾಂ.
ಅಲ್ಲ ಏನ ಪಜೀತಾತು ದೋತ್ರ ಉಟ್ಕೊಂಬಂದು ಪೂಜೆ ಕುಂದ್ರಿಸಿ ಎಡೆ ಮಾಡಿದ್ರು ಕರಿಗಡ್ಬು ಎಡೆ ಮಾಡಿ ಇಟ್ಲ ಹೆಮ್ಮಾಳ ಮಂತ್ರ ಪಂತ್ರ ಅನ್ಬೇಕಲ್ಲ, ಲೇ ಮಂತ್ರ ಸಂಕ್ಷಿಪ್ತ ಮುಗಿಸ್ಬಿಡ್ತೀನಿ, ನುಗ್ಗೊಂಡು ಬಿಡ ಕರಿಗಡ್ಬ ಉಂಡಾ ಕರೆ ಅಂದ.
ಹಾಂ. ಹಾಂ. ಹ್ಞೂ. ಹ್ಞೂ.
ಇವ್ರು ತುಂಬಿ ಗಂಗಾಳ ಎಡೆ ಮಾಡಿಟ್ಟಾರ ಅಂತ ಉಂಡಾ ಕರೆ ಅಂದ.
ಹ್ಞೂ.
ಆಡತ್ತಿಗೆ ಏನಾಗಿತ್ತು, ದೊಡ್ಡ ನಾವು ಬೇರೆ ಆಗಿದ್ವಿ, ಒಂದ ಮನೆ ಬೇರೆ ಆಗಿದ್ವಿ. ತಾಯಿ ದೊಡ್ಡ ಕಡೆ ಇತ್ತ, ಸಣ್ಣ ಮಗ ಅಂತ ಹೇಳ್ಕೊಂಡು ಇದು ಗೋಡೆ ನಡವರ್ಗೆ ಇಟ್ಟು ಹತ್ರ ಕಟ್ಟಿದ್ರು, ಮ್ಯಾಲೆ ಅವಾರ ಹಂಗೆ ಇತ್ತು. ತಾಯಿ ಆಚೆ ಕಡೆ ಇತ್ತು, ದೊಡ್ಡಪ್ಪನ ಕಡೆ. ನಮ್ಮವ್ವ ಸತ್ಲು ಅಂತ ಹೇಳಿ ದೊಡ್ಡಪ್ಪ ಹೊಯ್ಕೊಂಡ್ಬಿಟ್ಟ.
ಹ್ಞೂ.
ಮತ್ತು ಇವು ಹೊಯ್ಕೊಂಡು ಅವು ಹೊಯ್ಕೊಂಡು ಕೂಡಲೇ ಮತ್ತು ತಾಯಿ ಸತ್ತಾಳ ಅಂತ ನೀವು ಡಾಕ್ಟ್ರು ಹೋಗಬೇಕಾರೆ ಎಲ್ಲರೂ ಬಿಟ್ಟು ಅಲ್ಲಿಗೆ ಓಡೋದು. ಕರೆ ಹೊಡ್ ಉಣ್ಣೋದು ಯಾವಾಗ ಸತ್ಮನ ಉಣ್ತಾರೆ ಹಂಗೆ ಇವರು.
ಹೌದು.
ಆಗ ಅದಕ್ಕೆ ದೈವ ಬೇಕು, ಉಣ್ಣೋದಾಗಲಿಲ್ಲ ಕರಿಗಡುಬು.
ಹಾಂ. ಇಡೀ ಇಡೀ ಊರ ತಿರುಗಿದ್ರು ಉಣ್ಣೋದಾಗಲಿಲ್ಲ.
ಅದಕ್ಕೆ ಹಾಗಾಗಲಿಲ್ಲ. ಕಡೆಗೆ ಮಾಡಿದ್ದು ಸಹಿತ ದಕ್ಕಲಿಲ್ಲ,
ಮಾಡಿದ್ದು ದಾಖಲಿಲ್ಲ.
ದಕ್ಕಲಿಲ್ಲ.
ದೈವ ಬಲ ಬೇಕು ರೀ.
ದೈವ ಬೇಕು, ದೈವನೂ ಬೇಕು, ಪ್ರಯತ್ನನೂ ಬೇಕಪ್ಪ,
ಬೇಕಪ್ಪ.
ಪ್ರಯತ್ನನೂ ಬೇಕು.
ಅದೇ.
ದಬರೇ ದೈವ ಅಂತ ಕೂತ್ರೆ ಆಗತ್ತಾರೆ.
ಹ್ಞೂ.
ದೈವ ಇರ್ತಿ ನೋಡೋಣಪ್ಪ ಅಂದ್ರೆ ಬ್ಯಾಸ್ಗೆ ಬಿಸಿಲು ಒಬ್ಬವ ಅದು ಬಂದ ಮಾವಿನ ಗಿಡ
ಹ್ಞೂ
ಚಲೋ ಅಗದಿ ಒಂದು ಹಣ್ಣಾಗಿ ಅಗದಿ ಕುಳಿ ಕುಳಿ ಹಣ್ಣಾಗಿ ಭಾಳ ಚಂದ ಇತ್ತು.
ಹ್ಞೂ
ಆ ಗಿಡದ ಬುಡಕ್ಕೆ ಮಕ್ಕೊಂಡು ಹಿಂಗೆ
ಹ್ಞೂ
ದೇವರು ಸೃಷ್ಟಿ ಇತ್ತಂದ್ರೆ ಆ ಹಣ್ಣು ಹರಿದು ಬಾಯಾಗ ಬೀಳಲಿ ಅಂದ.
ಹ್ಞೂ
ಅದು ಕೈ ನಿಲುಕ್ತಿತ್ತು ಒಂದು ಜಿಗಿದಾಡಿದ್ರೆ ಹರ್ಕೊಂಡು ತಿಂದ್ರೆ ಹೊಂಟೋಗ್ತಿತ್ತು ಅದು. ಇವ ಅದನ್ನ ಹರ್ಕೊಂಡು ತಿನ್ನಲಿಲ್ಲ, ಬೇಕಾದ ದೇವ್ರು ಬೇಕಾದ್ರೆ ಅದು ಬಾಯಾಗ ಹಾಕಲಿ ಅಂತ ಹಿಂಗೆ ಮಕ್ಕೊಂಡ. ಅದ ವಾಲಿಗೆ ಒಂದು ಕಾಯಿ ಬಂದು ಕುಂತಿತ್ತು ಬಾಯಾಗ, ಕಾಯಿ ಎತ್ತಿತ್ತು ಏನು ಬೇಕಾದ ಬಾಯಾಗ ಹರ್ಕೊಂಡು ತಿಂದ್ರೆ ನಿಲ್ತಿತ್ತು ಹರ್ಕೊಂಡು. ಅದಕ್ಕೆ ಪ್ರಯತ್ನ ಬೇಕು ಬೇಡ?
ಹೌದು, ಬೇಕು, ಪ್ರಯತ್ನ ಬೇಕು ರೀ.
ಪ್ರಯತ್ನ ಇರಲಿಲ್ಲ ಅಂದ್ರೆ ಆಗತ್ತಾನಪ್ಪ.
ಪ್ರಯತ್ನಕ್ಕೆ ಫಲ ಇದ್ದೇ ಇರುತ್ತದ, ಪ್ರಯತ್ನ ಪಡೋದು ರೀ.
ಹಾಂ, ಪ್ರಯತ್ನ ಮಾಡ್ಬೇಕು ರೀ.
ಹ್ಞೂ.
ಆತಪ್ಪ, ಗೊಳ್ಳು ಹೇಳ್ಕೊತ ಕುಂತೀವ ನಾವು.